ಎಣ್ಣೆ ಮತ್ತಲ್ಲಿ ಗೃಹರಕ್ಷಕ ದಳ ಸಿಬ್ಬಂದಿಗೆ ಕಿರಿಕ್ ಮಾಡಿದ ಪ್ರವಾಸಿಗ.
ಆಯ್ತು ನಡಿ, ಮತ್ತೆ ನಿಗ್ರಾಡ್ಬಾರ್ದು ಇಲ್ಲಿ, ಆಯ್ತಾ? ಆಯ್ತು ನಡಿ, ನೀವೇ ನಿಗ್ರಾಡ್ತಾ ಇರೋದು ಏನೋ ನಮ್ಮ ನಾವೇನು ಸ್ಮಗ್ಲಿಂಗ್ ಮಾಡ್ತಾ ಇದ್ದೀರಾ? ನಾವೇನ್ ಸ್ಮಗ್ಲಿಂಗ್ ಮಾಡ್ತಾ ಇದೀರಾ? ಏ ಡ್ರಿಂಕ್ಸ್ ಮಾಡ್ತಾ ಇದೀನಿ, ಆಯ್ತು. ಇನ್ನೇನು ಗಲ್ಗಾಕ್ಬಿಡ್ತೀಯ ನೀನು? ಏ ಹೌದಾ?
ಯಾವ ಡಿಪಾರ್ಟ್ಮೆಂಟ್? ಆಯ್ತು, ಅದಕ್ಕೆ ಪಬ್ಲಿಕ್ ಅಲ್ಲಿ ನಿಮಗೆ ಯಾರು ಕೊಟ್ಟಿರೋದು?
ಏ ನಡಿತೀನಿ ಬಾರ, ಮತ್ತೆ ನಡಿತೀನಿ ಬಾ.
ಏ ಹರೀಶ, ಅದರಲ್ಲೇ ಕೂತ್ಕೋ ಗಾಡಿ.
ಆಯ್ತು ನಡಿ.
ಆಯ್ತು, ಗಾಡಿ ತಗೋ ಬಂದು.
ಚಿಕ್ಕಮಗಳೂರಿನ ಪ್ರವಾಸಿ ತಾಣಕ್ಕೆ ದೇಶಾದ್ಯಂತ ಲಕ್ಷಾಂತರ ಪ್ರವಾಸಿಗರು ಇಲ್ಲಿನ ಸೌಂದರ್ಯ ಆಸ್ವಾದಿಸಲು ಆಗಮಿಸುತ್ತಾರೆ. ಆದರೆ ಕೆಲ ಪ್ರವಾಸಿಗರ ದುರ್ವರ್ತನೆಯಿಂದ ಜಿಲ್ಲಾಡಳಿತ ಗಿರಿ ಶ್ರೇಣಿಗಳಲ್ಲಿ ಮದ್ಯಪಾನ, ಧೂಮಪಾನ, ಪ್ಲಾಸ್ಟಿಕ್ ಬಾಟಲ್, ತಿಂಡಿ ತಿನಿಸುಗಳನ್ನು ಕೊಂಡೊಯ್ಯುವುದನ್ನು ನಿಷೇಧಿಸಿದೆ. ಇಷ್ಟಾಗಿಯೂ ಕೆಲ ಪ್ರವಾಸಿಗರು ತಾವು ಅಧಿಕಾರಿಗಳು ಎಂದು ಬಿಂಬಿಸಿಕೊಂಡು ಮೋಜು ಮಸ್ತಿ ಮಾಡುವುದಲ್ಲದೆ ಸಾರ್ವಜನಿಕರಿಗೆ ಕಿರಿಕಿರಿ ಮಾಡುವ ಘಟನೆ ನಡೆಯುತ್ತಿರುತ್ತದೆ.
ಮಾಡು, ಏನ್ ಮಾಡ್ಬಿಡ್ತೀಯ? ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ರ? ಇಲ್ಲಿಂದ ಪರಿಶೀಲನೆ ಮಾಡ್ಬಿಟ್ಬಿಟ್ರೆ ರೇ
ಪಬ್ಲಿಕ್ ನೋಡ್ರಿ, ಪಬ್ಲಿಕ್
ಯಾಕೆ?
ಯಜಮಾನ್ರೆ, ಇಲ್ಲಿಂದ ಬಿಡ್ಬೇಕಾದ್ರೆ ಕರೆಕ್ಟಾಗಿ ಪರಿಶೀಲನೆ ಮಾಡೋದ್ ಬಿಡ್ಬೇಕಾಗಿಲ್ಲ.
ಚೆಕ್ ಪೋಸ್ಟ್ ಕೇಳೇ ಬಿಡೋದು ಆಯ್ತಾ?
ರೇ ನಾವು ಕರೆಕ್ಟಾಗಿ ಚೆಕ್ ಮಾಡ್ಬೇಕಾಗಿತ್ತು ನೀವು.
ಯಾವ ತರ ಚೆಕ್ ಮಾಡ್ಬೇಕು?
ಹೆಂಗ್ ಬಿಟ್ರಿ ನೀವು?
ಹೆಂಗ್ ಹೆಂಗ್ ಚೆಕ್ ಮಾಡ್ತಾರೆ?
ಹೆಂಗ್ರಿ ಬಿಟ್ರಿ ನೀವು?
ಹೆಂಗ್ ಚೆಕ್ ಮಾಡ್ತಾರೆ?
ಮತ್ತೆ
ಹೆಂಗ್ ಚೆಕ್ ಮಾಡ್ತಾರೆ? ಹೆಂಗ್ ಚೆಕ್ ಮಾಡ್ತಾರೆ?
ಆಯ್ತು, ನಾವು ಎಸ್ ಪಿ ಅವ್ರಿಗೆ ಕಳಿಸ್ತೀವಿ, ಗೊತ್ತಾಗತ್ತೆ ತಡ್ರಿ, ಮಾತಾಡಿ. ಅದೇನ್ ಮಾತಾಡ್ತೀರಿ ಮಾತಾಡಿ ನೋಡೋಣ.
ಅಲ್ಲ, ಆಫ್ ಮಾಡಿ ಸರ್, ಆಫ್ ಮಾಡಿ ಮಾತಾಡ್.
ನಡೀರಪ್ಪ.
ಮೆಸ್ಕಾಂ ಅಧಿಕಾರಿಗಳು ಎಂದು ಹೇಳಿಕೊಂಡ ಕೆಲವರು ಮಹೇಂದ್ರ ಕಾರಿನಲ್ಲಿ ಕರ್ಕಶ ಧ್ವನಿಯ ಹಾಡಿನೊಂದಿಗೆ ಧೂಮಪಾನ, ಮದ್ಯಪಾನ ಮಾಡುತ್ತಿದ್ದುದು ಬೇರೆ ಪ್ರವಾಸಿಗರಿಗೆ ಕಿರಿಕಿರಿಯಾಗುತ್ತಿತ್ತು.
ಆಯ್ತು ನಡಿ, ಮತ್ತೆ ನಿಗ್ರಾಡ್ಬಾರ್ದು ಇಲ್ಲಿ, ಆಯ್ತಾ? ಆಯ್ತು ನಡಿ, ನೀವೇ ನಿಗ್ರಾಡ್ತಾ ಇರೋದು ಏನೋ ನಮ್ಮ ನಾವೇನು ಸ್ಮಗ್ಲಿಂಗ್ ಮಾಡ್ತಾ ಇದ್ದೀರಾ? ನಾವೇನ್ ಸ್ಮಗ್ಲಿಂಗ್ ಮಾಡ್ತಾ ಇದೀರಾ? ಏ ಡ್ರಿಂಕ್ಸ್ ಮಾಡ್ತಾ ಇದೀನಿ, ಆಯ್ತು.
ಬಿಡಿ ಸರ್, ಆಯ್ತು.
ಇನ್ನೇನು ಗಲ್ಗಾಕ್ಬಿಡ್ತೀಯ ನೀನು ಏ ಹೌದಯ್ಯ,
ಯಾವ ಡಿಪಾರ್ಟ್ಮೆಂಟು?
ನಿಮ್ ಕಾನೂನು ಪ್ರಕಾರ ಏನ್ ಮಾಡೋದು
ಬೆಸ್ಕಾಂ ಕೆ ಬಿ ಬೇಡ.
ಆಯ್ತು, ಅದಕ್ಕೆ ಪಬ್ಲಿಕ್ ಅಲ್ಲಿ ನಿಮಗೆ ಯಾರು ಕೊಟ್ಟಿರೋದು?
ಅಂದ್ರೆ? ಏ ನಡಿತೀನಿ ಬಾರ, ಮತ್ತೆ ನಡಿತೀನಿ ಬಾ. ಇನ್ನೇನು
ಏ ಹರೀಶ, ಅದರಲ್ಲೇ ಕೂತ್ಕೋ ಗಾಡೀಲಿ.
ಆಯ್ತು ನಡಿ.
ಆಯ್ತು, ಗಾಡಿ ತಬ ಮೊದಲು.
ಸಾರ್ವಜನಿಕರ ದೂರಿನನ್ವಯ ಹರೀಶ್ ಮತ್ತು ಪ್ರಮೋದ್ ರವರು ಗಿರಿ ಶ್ರೇಣಿಗಳಲ್ಲಿ ಮದ್ಯಪಾನ ಧೂಮಪಾನ ನಿಷೇಧಿಸಿದೆ ಎಂದು ಹೇಳಿದ್ದಕ್ಕೆ ಚಿದಾನಂದ ಎಂಬುವವರು ನಾನು ಮೆಸ್ಕಾಂನ ಉನ್ನತ ಅಧಿಕಾರಿ, ನನಗೆ ಬುದ್ಧಿ ಹೇಳುತ್ತೀಯಾ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಮುಂದಾಗಿದ್ದ ವಿಡಿಯೋ ವೈರಲ್ ಆಗಿದೆ.
ಬರ್ಬೇಕಾದ್ರೆ ನಿಗ್ರಾಡೋದಲ್ಲ ನೀವು, ಅವನು ಎಲ್ಲಾರ್ಗು ಅಷ್ಟೇನೆ.
ಹೌದು ಸರ್.
ಬಿಡ್ಬೇಕಾದ್ರೆ ಕರೆಕ್ಟಾಗಿ ಬಿಡಕ್ಕಾಗಿಲ್ವಾ ನಿಮ್ಗೆ? ಬಿಡ್ಬೇಕಾದ್ರೆ
ಸಾಕು ಬಿಡ.
ಮಾತಾಡ ಹೆಂಗಿದಾವೆ? ಏ ಯಾರಪ್ಪ ಕೆಲಸ ಮಾಡ್ತಾರೆ ಇಲ್ಲಿ?
ಬೇಡ ಬೇಡ ಬೇಡ, ಎಫ್ I R ಆಗ್ಲಿ, ನಾನೇ ಬರ್ಕೊಡ್ತೀನಿ. ಎಫ್ I R ಆಗ್ಲಿ ಬಿಡು.
ಬಿಡಿ ಸರ್, ಆಯ್ತು
ಏ ಬಿಡಲ್ಲ,
ಸರ್,
ಯಾರು ಏನು ಮಾತಾಡಿಲ್ಲ. ಆರು ಜನ ಡ್ರೈವರ್ಗಳಿದ್ದಾರೆ. ಆರು ಜನ ಡ್ರೈವರ್ಗಳು ಏನ್ ಸರ್ ಹಿಂಗ್ ಮಾತಾಡ್ತಾರೆ ಅಂತಾರೆ. ನೀವ್ ಯಾಕೆ ಬಿಡ್ತೀರಿ? ಬಿಡಬೇಡಿ ಅವ್ರನ್ನ, ಎಫ್ I R ಮಾಡಿ ಅಂತಾನೆ ಇಡೀ ಡ್ರೈವರ್ ನಾವು ಬಂದು ಹೇಳ್ತೀನಿ ಅಂತಾರೆ.
ಅಲ್ಲಿ ಯಾರು ಏನು ಅಂದಿಲ್ಲ, ಇಲ್ಲಿ ಬನ್ನಿ ಸರ್.
ಆರು ಜನ ಇಡೀ ಡ್ರೈವರ್ಗಳು ಫೋನ್ ಮಾಡಿ ನಮ್ಮನ್ನ ಕರ್ತಿರೋದಿಲ್ಲ, ಎಣ್ಣೆ ಹೊಡಿತೀರ ಸರ್ ಅಂತೇಳಿ.
ಆಯ್ತು ನೋಡೋಣ.
ಅದೇನಾಗುತ್ತೆ ಹಾಗೆ ಬಿಡು, ಹೋಗ್ಬೇಡ ಬಿಡು, ನಾನೇ ಬರ್ಕೊಡ್ತೀನಿ ಎಫ್ I R, ನಾನೇ ಯಾವ್ದಾರ ಆಗ್ಲಿ, ನೀನ್ ಮಾತಾಡ್ದಂಗೆಲ್ಲ ಮಾತಾಡ್ತಾ
ಅಲ್ಲ ಸರ್, ಯಾರಾದ್ರೆ ಏನು ಮಾತಾಡ್ತಾರೆ? ಅಲ್ಲ, ಯಾರಾದ್ರೆ ಏನು ಹಂಗೆ
ಏ ನಿಮಗೆ ಚೆಕ್ ಮಾಡಬೇಡದಲ್ಲ, ಅಲ್ಲಿ ಬೋರ್ಡ್ ಹಾಕಿಲ್ವೇನ್ರಿ? ನೀವೇನು ಓದಿಲ್ವಾ? ಡಿಪಾರ್ಟ್ಮೆಂಟ್ ಅವ್ರು ಅಂತೀರಾ, ಬೋರ್ಡ್ ನೋಡೋಕ್ಕಾಗಲ್ಲ. ಎಸ್ ಪಿ ಅವರು ಬೋರ್ಡ್ ಹಾಕ್ಸಿದಾರೆ, ಡಿ ಸಿ ಅವರು. ಆಯ್ತು, ನಾವು ಮಾತಾಡ್ತೀವಿ. ನಾವು ಸಾಹೇಬ್ರ ಹತ್ರ ಹೋಗ್ಲೇಬೇಕು, ಇದು ಗಾಡಿ ಮಾತಾಡ್ತೀವಿ ತಡ್ರಿ. ಏನ್ ಮಾಡ್ತೀರಾ?
ಅಧಿಕಾರಿಗಳೆಂದು ಹೇಳಿಕೊಂಡು ಪರಿಸರ ಸಂರಕ್ಷಣೆಗೆ ನಿಂತ ಪ್ರವಾಸಿ ಮಿತ್ರ ಹಾಗೂ ಪೊಲೀಸರು ಇಂಥವರಿಂದ ನಿತ್ಯ ಮಾನಸಿಕ ಕಿರುಕುಳ ಅನುಭವಿಸುವಂತಾಗಿದೆ.
ಮತ್ತೆ ಹಾ ಮಾಡು, ಏನ್ ಮಾಡ್ಬಿಡ್ತೀಯ? ಏನ್ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ರ?
ಒಂದ್ ಐನೂರು ಚೇಂಜ್ ಇದ್ರೆ ಕೊಡೋಣ ಇಲ್ಲಿ.
ಇಲ್ಲಿಂದ ಪರಿಶೀಲನೆ ಮಾಡ್ಬಿಟ್ಬಿಟ್ರೇನೆ ರೇ
ಪಬ್ಲಿಕ್ ನೋಡ್ರಿ, ಪಬ್ಲಿಕ್
ಯಾಕೆ?
ಯಜಮಾನ್ರೆ, ಇಲ್ಲಿಂದ ಬಿಡ್ಬೇಕಾದ್ರೆ ಕರೆಕ್ಟಾಗಿ ಪರಿಶೀಲನೆ ಮಾಡೋದ್ ಬಿಡ್ಬೇಕಾಗಿಲ್ಲ ಇಲ್ಲಿಂದ?
ಐನೂರು ರೂಪಾಯಿ ಚೇಂಜ್ ಇಲ್ಲ ಅವ್ರಿಗೆ ಕೊಡಕ್ಕೆ. ಕೇಳೇ ಬಿಡೋದು ಆಯ್ತಾ?
ರೇ, ನಾವು ಕರೆಕ್ಟಾಗಿ ಚೆಕ್ ಮಾಡ್ಬೇಕಾಗಿತ್ತು ನೀವು.
ಯಾವ ತರ ಚೆಕ್ ಮಾಡ್ಬೇಕು?
ಹೆಂಗ್ ಬಿಟ್ರಿ ನೀವು?
ಹೆಂಗ್ ಹೆಂಗ್ ಚೆಕ್ ಮಾಡ್ತಾರೆ?
ಹೆಂಗ್ರಿ ಬಿಟ್ರಿ ನೀವು?
ಹೆಂಗ್ ಚೆಕ್ ಮಾಡ್ತಾರೆ?
ಮತ್ತೆ
ಹೆಂಗ್ ಚೆಕ್ ಮಾಡ್ತಾರೆ? ಹೆಂಗ್ ಚೆಕ್ ಮಾಡ್ತಾರೆ? ಸರ್ ಆಫ್ ಮಾಡಿ.
ಆಯ್ತು, ನಾವು ಎಸ್ ಪಿ ಅವ್ರಿಗೆ ಕಳಿಸ್ತೀವಿ, ಗೊತ್ತಾಗುತ್ತೆ ತಡ್ರಿ.
ಅಲ್ಲ ಆಯ್ತು ಸರ್, ನೀವು ಆಫ್ ಮಾಡಿ.
ಮಾತಾಡಿ, ಅದೇನ್ ಮಾತಾಡ್ತೀರಿ ಮಾತಾಡಿ ನೋಡೋಣ.
ಅಲ್ಲ ಆಫ್ ಮಾಡಿ ಸರ್, ಆಫ್ ಮಾಡಿ ಸರ್.
ತಡೀರಪ್ಪ.
ಮಾತಾಡ್.
ನಾನು ಮುಂದಾಗ್ತೀನಿ.
ಕುಡಿತದ ಮತ್ತಿನಲ್ಲಿ ಹೇಳಿದ್ದನ್ನು ಕೇಳದೆ ಅವಾಚ್ಯವಾಗಿ ನಿಂದಿಸಿದ ಚಿದಾನಂದ ಹಾಗೂ ಇತರರ ಮೇಲೆ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇಂತಹ ನಿಷೇಧಿತ ಪ್ರವಾಸಿ ತಾಣಗಳಲ್ಲಿ ಅಸಭ್ಯತೆ ತೋರಿರುವಂತವರ ಮೇಲೆ ಕಠಿಣ ಕ್ರಮ ಜರುಗಿಸಿದರೆ ಮುಂದೆ ಇಂತಹ ಘಟನೆಗಳು ಮರುಕಳಿಸಲಾರದೆಂಬುದು ಚಿಕ್ಕಮಗಳೂರು ಜನತೆ ಹಾಗೂ ಪರಿಸರ ಪ್ರಿಯರ ಒತ್ತಾಯ.